Ramachari serial ಮೂಲಕ ಫೇಮಸ್ ಆದಂಥವರು ಚಾರು. ಅಸಲಿಗೆ ಇವರು ರಿಯಲ್ ಲೈಫ್ನಲ್ಲಿ ಮದುವೆಯಾಗಿದ್ದಾರೆ ಅಂತ ತುಂಬ ಜನ ಸರ್ಚ್ ಮಾಡ್ತಿರ್ತಾರೆ. ಇನ್ನು ಸಿಂಗಲ್ ಆಗಿರುವಂಥವ್ರು, ಇನ್ನು ಮದುವೆಯಾಗಿಲ್ಲ, ಯಾವುದೇ ರೀತಿ ಬಾಯ್ ಫ್ರೆಂಡ್ಸ್ ಇಲ್ಲ. ಸೊ ಕ್ಯಾಮ್ರಾನ ಒಂದು ರೀತಿಯಲ್ಲಿ ಲವ್ವರ್ ಥರ ಸ್ವೀಕರಿಸಿದ್ದಾರೆ. ಅಷ್ಟು ಚೆನ್ನಾಗಿ ಎಲ್ಲರ ಮುಂದೆ ನಟಿಸುತ್ತಾರೆ. ಅಭಿಮಾನಿಗಳಿಗೆ ಫೇವ್ರೇಟ್ ಆಗಿಬಿಟ್ಟಿದ್ದಾರೆ ಚಾರು. ಈ ವರ್ಷ ಅನುಬಂಧ ಅವಾರ್ಡ್ಸ್ನಲ್ಲಿಯೂ ಕೂಡ ಇವರಿಗೆ ಅವಾರ್ಡ್ ಸಿಗುತ್ತೆ. ಚಾರು ಪಾತ್ರ ಎಷ್ಟು ಅಚ್ಚುಕಟ್ಟಾಗಿ ನಿಭಾಯಿಸ್ತಿದ್ದಾರೆ ಅಂದರೆ ಇವರೇ ಅದಕ್ಕೆ ಕರೆಕ್ಟಾಗಿ ಪರ್ಫೆಕ್ಟ್ ಮ್ಯಾಚ್. ಇವರನ್ನು ಹೊರತುಪಡಿಸಿ ಯಾರು ಕೂಡ ಆ ರೀತಿಯ ಒಂದು ಚಾರು ಪಾತ್ರವನ್ನು ನಿಭಾಯಿಸಲು ಸಾಧ್ಯವಾಗುತ್ತಿಲ್ಲ. ಇವರ ನಿಜವಾದ ಹೆಸರು ಮೌನ ಅಂತ ಅಷ್ಟು ಸಖತ್ತಾಗಿ ಮಾಡ್ತಾ ಇದ್ದಾರೆ. ಸುಮಾರು ಒಂದು ಮೂರು ವರ್ಷದಿಂದ ರಾಮಾಚಾರಿ ಬರ್ತಾ ಇದೆ. ಪ್ರತಿಯೊಬ್ಬರು ಕೂಡ ಇಷ್ಟಪಟ್ಬಿಟ್ಟಿದ್ದಾರೆ. ಪ್ರತಿದಿನ ಸ ರಾತ್ರಿ ಆಯ್ತಂದ್ರೆ ಸಾಕು, ಊಟ ಮಾಡುತ್ತಾ ರಾಮಾಚಾರಿ ಸೀರಿಯಲ್ ನೋಡುತ್ತಾ ಕುಳಿತು ಬಿಡ್ತಾರೆ. ಈಗಂತೂ ತುಂಬ ಇಂಟ್ರೆಸ್ಟಿಂಗ್ನಿಂದ ಕೂಡ ಬರ್ತಿದೆ. ಧಾರಾವಾಹಿ ಒಳ್ಳೊಳ್ಳೆ ಟ್ವಿಸ್ಟ್ಗಳು ಕೂಡ ಬರ್ತಿದೆ. ಸೂಪರಾಗಿ ಕಾಣಿಸ್ತಾರೆ. ರಿಯಲ್ ಲೈಫ್ನಲ್ಲಂತೂ ತುಂಬಾ ಒಂದು ಯಾವ ಹೀರೋಯಿನ್ಗೂ ಕೂಡ ಕಡಿಮೆ ಇಲ್ಲ, ಮಾಡೆಲ್ಗೂ ಕೂಡ ಕಡಿಮೆ ಇಲ್ಲ. ಇನ್ನು ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟಿಲ್ಲ, ಯಾವಾಗ ಎಂಟ್ರಿ ಕೊಡ್ತಾರೋ ಕಾದು ನೋಡಬೇಕು. ಒಂದೊಳ್ಳೆ ಅವಕಾಶಕ್ಕಾಗಿ ಸಿಗ್ತಾ ಇದ್ದಾರೆ. ಬಹುಶಃ ರಾಮಾಚಾರಿ ಮುಗಿದ ಬಳಿಕ ಇವರೇನಾದರೂ ಹೀರೋಯಿನ್ ಆಗಿ ಸಿನಿಮಾ ರಂಗಕ್ಕೆ ಬರ್ಬೋದು. ಯಾಕೆಂದ್ರೆ ಅಷ್ಟು ಸೂಪರ್ ಆಗಿ ಇದ್ದಾರೆ, ಚೆನ್ನಾಗಿಯೂ ಕೂಡ ನಟಿಸ್ತಾರೆ, ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾರೆ, ಆ್ಯಕ್ಟಿಂಗ್ ಎಕ್ಸ್ಪ್ರೆಷನ್ ಎಲ್ಲವೂ ಕೂಡ ನೆಕ್ಸ್ಟ್ ಲೆವೆಲ್ ಇದೆ. ನಿಮಗೂ ಕೂಡ ಚಾರು ಇಷ್ಟ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.